ನಮಸ್ಕಾರ ಗುರು, ನೀವು ನೋಡ್ತೀರಾ Santhosh stories. Indian fast bowler ಯಾರಪ್ಪ ಇರೋದು? ಬೆಂಕಿ ಬೆಂಕಿ ಬೌಲರ್ ಅದು ಮಹಮ್ಮದ್ ಶಮಿ ಅಂತ ಹೇಳಬೇಕು. ಮಹಮ್ಮದ್ ಶಮಿ ಅವರಿಗೆ RCB ತಂಡಕ್ಕೆ ಬರೋ ಸಿದ್ಧ ಅಂತ ಹೇಳಬೇಕು. ಏನಂದ್ರೆ ಸುದ್ದಿಯ ಸಂಪೂರ್ಣ ಎಲ್ಲ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಇನ್ನೇನು 4000 ಸಬ್ಸ್ಕ್ರೈಬರ್ಸ್ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋನ RCB ಅಭಿಮಾನಿಗಳು ಯಾರು ನಿಮ್ಮ ಫ್ರೆಂಡ್ಸ್ ಸರ್ಕಲ್ ಅವ್ರಿಗೆಲ್ಲರೂ ಕೂಡ ಶೇರ್ ಮಾಡಿ ಅಂತ ವಿಡಿಯೋನ ಶುರು ಮಾಡೋಣ. ಶಮಿ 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 RCB ತಂಡಕ್ಕೆ ಬೌಲರ್ ಅವಶ್ಯಕತೆ ತುಂಬ ಇದೆ ಅಂತ ಹೇಳಿದ್ರೆ, ಕಳೆದ ವರ್ಷ ನಮಗೆ ಎಡವಟ್ಟು ಸಿಕ್ಕಿದೆಲ್ಲಪ್ಪ ಅಂತಾರೆ, ಎಡವಟ್ಟು ಆಗಿದ್ದೆಲ್ಲಪ್ಪ ಅಂತಂದರೆ ಬೌಲಿಂಗ್ ಅಟ್ಯಾಕಲ್ಲಿ ಅಂತ ಹೇಳಬೇಕು. ಬೌಲಿಂಗಲ್ಲಿ ಬಾಲ್ ಪೇಲಿ ವಿಕೆಟ್ ತಕ್ಕೊಳ್ಳೋಂಥ ಬೌಲರ್ಗಳಿದೆ ಅಂತ ಹೇಳಬೇಕು. ಮತ್ತು ಎಲ್ಲೆಲ್ಲಿ ಬೇಕಾದಲ್ಲಿ ಎಡವಟ್ಟು ಹೆಚ್ಚಾಗಿ ನಮ್ಮ ಹೋಮ್ ಗ್ರೌಂಡಲ್ಲಿ ಮ್ಯಾಚ್ನ ಸೋತು ಅಂತ ಹೇಳಬೇಕು. ಈಗ ಶಮಿ ಅವರು ಕಳೆದ ವರ್ಷ IPL ಕೂಡ ಆಡಲಿಲ್ಲ, ಅವರು ಇಂಜುರಿಂದ IPL ಕೂಡ ಆಡಿಲ್ಲ. ಆದರೆ ಈ ವರ್ಷ RCB ತಂಡಕ್ಕೆ ಅವರು ಕಡಿಮೆ ಅಮೌಂಟ್ಗೆ ಬರ್ತಾರೆ ಅಂತ ಹೇಳಬೇಕು. ಮಹಮ್ಮದ್ ಶಮಿ ಅವರು RCB ತಂಡ ಶಮಿ ಅವರ ಕರ್ಕೊತವ್ರೆ ಸಿರಾಜ್ ಅವರ ಅವಶ್ಯಕತೆ ಇರೋದಿಲ್ಲ ಅಂತ ಹೇಳಬೇಕು. ಸಿರಾಜ್ ಅವ್ರನ್ನೂ ಕೂಡ ಕರ್ಕೊಬೋದು, ಏನೋ ಶಮಿ ಅವ್ರನ್ನ ಕರ್ಕೊಬೋದು. ಅವರೇನು ಜಾಸ್ತಿ ಹೈಯೆಸ್ಟ್ ಅಮೌಂಟ್ಗೆ ಹೋಗೋದಿಲ್ಲ. 10 ಕೋಟಿ ಮೇಲೆ ಶಮಿ ಅವರು ಸಿರಾಜ್ ಯಾರು ಕೂಡ ಹೋಗೋದಿಲ್ಲ. ಅಷ್ಟು ಕೆಳಗೆ ಸಿಗ್ತಾರೆ ಅಂತ ಹೇಳಬೇಕು. ನಾನು ಕರ್ಕೊತು ಅಂದರೆ RCB ತಂಡ ತುಂಬಾ ಬಲಿಷ್ಠ ಆಗುತ್ತೆ ಅಂತ ಹೇಳಬೇಕು. ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂತಾರೆ, RCB ತಂಡ ನಿಮ್ಮ ಪ್ರಕಾರ ಯಾವ ಆಟಗಾರ ಕರ್ಕೋಬೇಕು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಗುರು. ಕಗಿಸೋ ರಬಾಡ ಕೂಡ ಇದ್ದಾರೆ ಅಂತ ಹೇಳಬೇಕು. ಇನ್ನು ಬೌಲಿಂಗ್ ಸ್ಪಿನ್ ಅಟ್ಯಾಕಲ್ಲಿ ಬಂತು ಅಂದರೆ RCB ತಂಡಕ್ಕೆ ಸುಮಾರು ಆಪ್ಷನ್ಗಳಿದೆ ಅಂತ ಹೇಳಬೇಕು. ಕೃಣಾಲ್ ಪಾಂಡ್ಯ ಇದ್ದಾರೆ ಅಂತ ಹೇಳಬೇಕು, ಮತ್ತು ಯುಜ್ವೇಂದ್ರ ಚಾಹಲ್, ಅಶ್ವಿನ್ ಇದ್ದಾರೆ ಅಂತ ಹೇಳಬೇಕು, ದೀಪಕ್ ಚಾಹರ್ ಇದ್ದಾರೆ ಅಂತ ಹೇಳಬೇಕು. ಇವರಲ್ಲಿ RCB ತಂಡ ಯಾರು ಬೇಕಾದ್ರೂ ಪಿಕ್ ಮಾಡ್ಕೊಬೋದು ಅಂತ ಹೇಳ್ತೀನಿ ಗುರು. ಮತ್ತು ಇನ್ನೊಂದು ಗುರು, ಬೌಲಿಂಗ್ ಅಟ್ಯಾಕು ಸ್ಟ್ರೆಂತ್ ಆಗಬೇಕು, ಪವರ್ ಪ್ಲೇಲಿ ಯಂಗ್ಸ್ಟರ್ನ ಕರ್ಕೋಬೇಕು. ಲೆಫ್ಟ್ ಹ್ಯಾಂಡ್ ಪೇಸರು ಅಂತ ಇರೋದು ಯಾರಪ್ಪ ಅಂತಾರೆ ಅರ್ಷದೀಪ್ ಸಿಂಗ್ ಅಂತ ಹೇಳಬೇಕು. ಈ ವ್ಯಕ್ತಿನ RCB ತಂಡ ಪಿಕ್ ಮಾಡಲೇಬೇಕು ಗುರು. ಆಗ RCB ತಂಡಕ್ಕೆ ತುಂಬಾ ಬಲಿಷ್ಠ ಆಗುತ್ತೆ ಅಂತ ಹೇಳಬೇಕು. ವರ್ಲ್ಡ್ ಕಪ್ಪಲ್ಲಿ ಯಾವ ರೀತಿ ಬೌಲಿಂಗ್ ಮಾಡಿದ್ದಾರೆ ಅರ್ಷದೀಪ್ ಅಂತ ಗೊತ್ತಿರ್ಬೋದು ಅಂತ ಹೇಳಬೇಕು. ಸಿರಾಜ್ ಮಿಯಾ ಅವ್ರಿಗೆ ಚಾನ್ಸ್ ಯಾಕೆ ಸಿಗಲಿಲ್ಲ ವರ್ಲ್ಡ್ ಕಪ್ಪಲ್ಲಿ ಅಂತ ಸ್ಕ್ವಾಡಲ್ಲಿದ್ದರು, ಆದರೆ ಚಾನ್ಸ್ ಯಾಕೆ ಸಿಗಲಿಲ್ಲ ಅಂತ ಅಂದರೆ ಅಲ್ಲಿದ್ದಿದ್ದು ಅರ್ಷದೀಪ್ ಸಖತ್ತಾಗಿ ಬೌಲಿಂಗ್ ಮಾಡ್ರು ಅಂತ ಹೇಳಿ. ಈಗ ಪಂಜಾಬ್ ಅವರು ಅವ್ರನ್ನ ಬಿಟ್ಟಿರೋ ಕಾರಣದಾಗಿ RCB ತಂಡಕ್ಕೆ ಆಪ್ಷನ್ ಓಪನ್ ಆಗಿದೆ ಅಂತ ಹೇಳಬೇಕು. ಅವರು ಕೂಡ RTM card ಇದೆ, RTM card ಪ್ರಕಾರ ಅವರು ಕೂಡ ಕರ್ಕೋಬೋದು. ಏನಾರು ಅವ್ರಿಗೆ ಇಂಟ್ರೆಸ್ಟ್ ಕೊಡಲಿಲ್ಲ, RTM ಕಾರ್ಡ್ಗೂ ಇಂಟ್ರೆಸ್ಟ್ ಕೊಡಲಿಲ್ಲ ಅಂತಾರೆ ಅರ್ಷದೀಪ್ ಸಿಂಗ್ನ RCB ತಂಡ ಪಿಕ್ ಮಾಡ್ಕೊಳ್ಳೋದ್ರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ ಅಂತ ಹೇಳಬೇಕು. ಶಮಿ ಅರ್ಷದೀಪ್ ಸಿಂಗ್ನ ಪಿಕ್ ಮಾಡ್ಕೋತಾರೆ ಬೌಲಿಂಗಲ್ಲಿ, ಫೇಸಿಂಗಲ್ಲಿ ಇನ್ಯಾರ ಅವಶ್ಯಕತೆ ಇರೋದಿಲ್ಲ RCB ತಂಡಕ್ಕೆ 2025ಗೆ ಅಂತ ಹೇಳ್ತೀನಿ. ಇನ್ನು ಸ್ಪಿನ್ನಿಂಗ್ಗೆ ಅಂದರೆ ಕೃಣಾಲ್ ಪಾಂಡ್ಯ, ಚಾಹಲ್ ಇದ್ದಾರೆ ಅಂತ ಹೇಳಬೇಕು. ಇವರು ಇಬ್ಬರಲ್ಲಿ ಒಬ್ಬರು ಕರ್ಕೋತಾರೆ RCB ತಂಡಕ್ಕೆ, ಇನ್ನೂ ಯಾವುದೇ ರೀತಿ ಡೌಟ್ ಇರೋಕ್ಕಿಲ್ಲ. ಮತ್ತು ಹೆಚ್ಚಾಗಿ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ವಿಕೆಟ್ ಕಿತ್ತಿರೋದು ಬೌಲರ್ ಯಾರಪ್ಪ ಅಂತ ಅದು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಚಾಹಲ್ ಅಂತ ಹೇಳಬೇಕು. ಆ ಕಾರಣಕ್ಕೆ ಯುಜ್ವೇಂದ್ರ ಚಾಹಲ್ ಅವ್ರನ್ನ RCB ತಂಡ ಪಿಕ್ ಮಾಡ್ಕೋಬೇಕು 2025ಗೆ ಅಂತ ಹೇಳ್ತೀನಿ ಗುರು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ ಗುರು. ಸಿಗೋಣ ನೆಕ್ಸ್ಟ್ ವಿಡಿಯೋಲಿ. ಟಾಟಾ, ಬಾಯ್ ಬಾಯ್, ನಮಸ್ಕಾರ, ಜೈ RCB. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು. ಸೀಸೋ.